टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇದು ನೀವು ಇಷ್ಟೊಂದು ಮೈಕ್ ಹಿಡಿದ್ರೆ ನಮಗೆ ಭಯ ಆಗುತ್ತಲ್ಲ.
ಮೇಡಮ್, ಈಗ Belagavi ಗೆ ಬಂದಿದ್ದೀರಿ, ಪೂಜೆ ಮಾಡ್ತಾ ಇದ್ದೀರಿ ವಿಶೇಷವಾಗಿ. ಎಲ್ಲಮ್ಮ ದರ್ಶನ ಮಾಡಾಯಿತು, ಇವತ್ತು ಕಪಿಲೇಶ್ವರ ದೇವರ ಪೂಜೆ ಆಯಿತು.
ಹೌದು, ನನಗೆ ತುಂಬ ವರ್ಷದಿಂದ ನಮ್ಮ ಮನೆಯಲ್ಲಿ ಅಧಿವೇಶನಕ್ಕೆ ಬಂದಾಗ ನಾನು ಯಾವಾಗಲೂ ಹೇಳ್ತಿದ್ದೆ, ನೀವು ಅಲ್ಲಿದ್ದಾಗ ನನಗೆ ಹೇಳಿ ನಾನು ಎಲ್ಲಮ್ಮನ ದರ್ಶನಕ್ಕೆ ಬರ್ತೀನಿ ಅಂತ. ಬಟ್ ಅವಕಾಶ ಆಗಿರಲಿಲ್ಲ. ಇವಾಗ ಇವತ್ತು ತಾಯಿ ಕರೆಸ್ಕೊಂಡಿದ್ದಾಳೆ, ತಾಯಿ ಸನ್ನಿಧಿಗೆ ಬಂದು ಅವಳಿಗತ್ರ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಬೇಡ್ಕೊಂಡಿದ್ದೀವಿ. ಸೊ ಕಪಿಲೇಶ್ವರನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಒಳ್ಳೆ ಪೂಜೆ, ಶುಭ ಮುಂಜಾನೆ ನಮಗೆ ಕಪಿಲೇಶ್ವರನ ದರ್ಶನ ಆಗಿದೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ಸರ್ವೇ ಜನ ಸುಖಿನೋ ಭವಂತು ಅಂಥೇಳಿ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ, ಆ ಕಪಿಲೇಶ್ವರ ಎಲ್ಲರನ್ನೂ ಕಾಪಾಡಲಿ ಅಂತೇಳಿ ಹೇಳಿ.
ಮೇಡಮ್, ನಿಮ್ಮ ಮನೆಯವ್ರ ಮೇಲೆ ಆರೋಪ ಬಂದಿತ್ತು, ಇಲ್ಲೇ ಆಗಿದೆ Belagavi ದಲ್ಲಿ ಅವ್ರ ಮೇಲೆ ಅನೇಕ ಆರೋಪ ಬಂದಾದ್ಮೇಲೆ ಇಡೀ Belagavi ಜಿಲ್ಲೆ ಸುತ್ತಾಕಿಸಿದ್ರು. ಆ ನಿಟ್ಟಿನಲ್ಲಿ ಇವತ್ತು ದೇವಸ್ಥಾನಕ್ಕೆ ಬಂದು ಏನು ಸಂಕಲ್ಪ ಮಾಡ್ಕೊಂಡ್ರಿ ತಾವು?
ಇಲ್ಲ, ಇದು ನಮ್ಮ ನಮ್ಮ ಪಕ್ಷದ ಎಲ್ಲ BJP ಕಾರ್ಯಕರ್ತರ ಅಪೇಕ್ಷೆ ಆಗಿತ್ತು, ನೀವು ಒಂದ್ಸಲ ಬನ್ನಿ, ಕುಟುಂಬ ಸಮೇತ ಬನ್ನಿ ಅಂತ ಕರೆದಿದ್ರು. ಸೊ ಅವರ ಅಪೇಕ್ಷೆ ಮೇರೆಗೆ ನಾವಿಲ್ಲಿ ಬಂದು ಪೂಜೆ ಮಾಡಿಸಿ ದರ್ಶನ ಪಡೆದಿದ್ದೀವಿ ಅಷ್ಟೇ, ಬೇರೆ ಯಾವುದೂ ಇದಿಲ್ಲ. Thank you.
Thank you madam. ಈಗ
ಇದು ನೀವು ಇಷ್ಟೊಂದು ಮೈಕ್ ಹಿಡಿದ್ರೆ ನಮಗೆ ಭಯ ಆಗುತ್ತಲ್ಲ.
Belagavi ಗೆ ಬಂದಿದ್ದೀರಿ, ಪೂಜೆ ಮಾಡ್ತಾ ಇದ್ದೀರಿ ವಿಶೇಷವಾಗಿ. ಎಲ್ಲಮ್ಮ ದರ್ಶನ ಮಾಡಾಯಿತು, ಇವತ್ತು ಕಪಿಲೇಶ್ವರ ದೇವರ ಪೂಜೆ ಆಯಿತು.
ಹೌದು, ನನಗೆ ತುಂಬ ವರ್ಷದಿಂದ ನಮ್ಮ ಮನೆಯಲ್ಲಿ ಅಧಿವೇಶನಕ್ಕೆ ಬಂದಾಗ ನಾನು ಯಾವಾಗಲೂ ಹೇಳ್ತಿದ್ದೆ, ನೀವು ಅಲ್ಲಿದ್ದಾಗ ನನಗೆ ಹೇಳಿ ನಾನು ಎಲ್ಲಮ್ಮನ ದರ್ಶನಕ್ಕೆ ಬರ್ತೀನಿ ಅಂತ. ಬಟ್ ಅವಕಾಶ ಆಗಿರಲಿಲ್ಲ. ಇವಾಗ ಇವತ್ತು ತಾಯಿ ಕರೆಸ್ಕೊಂಡಿದ್ದಾಳೆ, ತಾಯಿ ಸನ್ನಿಧಿಗೆ ಬಂದು ಅವಳಿಗತ್ರ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಬೇಡ್ಕೊಂಡಿದ್ದೀವಿ. ಸೊ ಕಪಿಲೇಶ್ವರನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಒಳ್ಳೆ ಪೂಜೆ, ಶುಭ ಮುಂಜಾನೆ ನಮಗೆ ಕಪಿಲೇಶ್ವರನ ದರ್ಶನ ಆಗಿದೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ಸರ್ವೇ ಜನ ಸುಖಿನೋ ಭವಂತು ಅಂಥೇಳಿ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ, ಆ ಕಪಿಲೇಶ್ವರ ಎಲ್ಲರನ್ನೂ ಕಾಪಾಡಲಿ ಅಂತೇಳಿ ಹೇಳಿ.
ಮೇಡಮ್, ನಿಮ್ಮ ಮನೆಯವ್ರ ಮೇಲೆ ಆರೋಪ ಬಂದಿತ್ತು, ಇಲ್ಲೇ ಆಗಿದೆ Belagavi ದಲ್ಲಿ ಅವ್ರ ಮೇಲೆ ಅನೇಕ ಆರೋಪ ಬಂದಾದ್ಮೇಲೆ ಇಡೀ Belagavi ಜಿಲ್ಲೆ ಸುತ್ತಾಕಿಸಿದ್ರು. ಆ ನಿಟ್ಟಿನಲ್ಲಿ ಇವತ್ತು ದೇವಸ್ಥಾನಕ್ಕೆ ಬಂದು ಏನು ಸಂಕಲ್ಪ ಮಾಡ್ಕೊಂಡ್ರಿ ತಾವು?
ಇಲ್ಲ, ಇದು ನಮ್ಮ ನಮ್ಮ ಪಕ್ಷದ ಎಲ್ಲ BJP ಕಾರ್ಯಕರ್ತರ ಅಪೇಕ್ಷೆ ಆಗಿತ್ತು, ನೀವು ಒಂದ್ಸಲ ಬನ್ನಿ, ಕುಟುಂಬ ಸಮೇತ ಬನ್ನಿ ಅಂತ ಕರೆದಿದ್ರು. ಸೊ ಅವರ ಅಪೇಕ್ಷೆ ಮೇರೆಗೆ ನಾವಿಲ್ಲಿ ಬಂದು ಪೂಜೆ ಮಾಡಿಸಿ ದರ್ಶನ ಪಡೆದಿದ್ದೀವಿ ಅಷ್ಟೇ, ಬೇರೆ ಯಾವುದೂ ಇದಿಲ್ಲ. Thank you.
Thank you.